ಸ್ನೇಹಿತರೆ, ಹಲಸಿನ ಹಣ್ಣಿನಲ್ಲಿ ತುಂಬ ವಿಧದ ಹಣ್ಣುಗಳಿರುತ್ತವೆ. ನಮ್ಮೂರಿನಲ್ಲಿ ಈ ರೀತಿಯಾದ ಮೃದುವಾದ ಹಣ್ಣಿಗೆ ಚಕ್ಕೆ ಹಣ್ಣು ಅಂತ ಕರಿತೀವಿ. ಇದರ ತೊಳೆಯನ್ನು ಈ ರೀತಿಯಾಗಿ ಬೀಜದಿಂದ ಬೇರ್ಪಡಿಸಿ ಮಿಕ್ಸಿಯಲ್ಲಿ ಹಾಕಿ ರುಬ್ಬಿ ರಸವನ್ನು ತೆಗೆದು ಬಿಸಿ ಮಾಡಿಟ್ಟುಕೊಂಡರೆ ದೋಸೆ, ಇಡ್ಲಿ, ಪಾಯಸ ಇತ್ಯಾದಿಗಳಿಗೆ ಉಪಯೋಗಿಸಿಕೊಳ್ಳಬಹುದು. ಚಕ್ಕೆ ಹಣ್ಣು ಅಂತೀವಿ. ಒಂದೊಂದು ಊರಿನಲ್ಲಿ ಈ ಹಣ್ಣಿಗೆ ತುಳು ಅಂತಾರೆ, ಒಂದೊಂದು ಕಡೆ ಒಂದೊಂದು ರೀತಿ ಹೆಸರು ಹೇಳ್ತಾರೆ. ಈ ಹಣ್ಣು ಅಂದ್ರೆ ನೋಡಿ, ಕೈಯಿಂದನೇ ಈ ರೀತಿಯಾಗಿ ಬಿರಿಬಹುದು. ಇದ್ರ ಮಧ್ಯದಲ್ಲಿ ಈ ದಂಟಿರುತ್ತೆ. ಇದನ್ನು ಸುಲಭವಾಗಿ ಬಿಡಿಸೋಕೆ ಬರುತ್ತೆ. ಇದಕ್ಕೆಲ್ಲ ಅಂಟ್ಕೊಂಡಿರುತ್ತೆ ನೋಡಿ. ಈ ರೀತಿ ಮಾಡಿಬಿಟ್ರೆ ಬಿಡಿಸಿ ಬರುತ್ತೆ. ಚಾಕುನೇ ಬೇಕು ಅಂತಿಲ್ಲ ಇದಕ್ಕೆ. ಮತ್ತು ಇದನ್ನು ತೆಗೆಯುವಾಗ ನಾವೊಂದು ಬಕೆಟ್ನಲ್ಲಿ ನೀರಿಟ್ಕೊಂಡು ಕೈ ಒದ್ದೆ ಮಾಡಿಕೊಂಡು ಇದು ನೋಡಿ, ಹೀಗೆ ಮಾಡಿಬಿಟ್ರೆ ಹಲಸಿನ ಬೀಜ ಬಿಟ್ಟು ಬರುತ್ತೆ. ಇದನ್ನು ಹೀಗೆ ಗುಳುಮ್ ಅಂತ ನುಂಗೋದು. ಜಗಿಯೋಕಾದ್ರೆ ಜಗಿಯೋದು, ಇಲ್ಲಾಂದ್ರೆ ಹಾಗೆ ನುಂಗೋದು. ಇದು ಸಿಹಿ ಅಂಶ ಎಲ್ಲ ನಮಗೆ ರುಚಿ ಎಲ್ಲ ಗೊತ್ತಾಗುತ್ತೆ. ಉಳಿದ ಹಣ್ಣು ತಿಂದಂಗೆ ತಿನ್ನೋದಲ್ಲ. ಇದು ತುಂಬ ಸಿಹಿಯಾಗಿದೆ. ನಾವು ಕರ್ಕಿ ಊರಿಗೆ ಬಂದಿದ್ದೀವಿ. ಕರ್ಕಿ ಊರಲ್ಲಿ ನಮ್ಮ ಮೈದುನ ಫ್ರೆಂಡು ಶೇ ಶೇಟ್ ಅವ್ರ ಮನೆಯಲ್ಲಿ ಇದ್ದದ್ದು ಕೊಟ್ಟಿದ್ದು. ನೋಡಿ, ಈ ರೀತಿಯಾಗಿರುತ್ತೆ. ಇದನ್ನ ನಾವು ತುಂಬ ದಿವಸ ಇರ್ಬೇ ಇವತ್ತು ನಮ್ಮಲ್ಲಿ ಇದರ ದೋಸೆ ಮಾಡಿದ್ರು. ಇದನ್ನ ತುಂಬ ದಿವಸ ಇಟ್ಕೋಬೇಕು ಅಂದ್ರೆ ಮಿಕ್ಸಿಯಲ್ಲಿ ಹಾಕಿ ರಸ ತೆಗೆದು ಬಿಸಿ ಮಾಡಿ ಇಟ್ಕೊಂಡ್ರೆ ತುಂಬ ದಿವಸವರೆಗೆ ಇರುತ್ತೆ. ಈ ಹಣ್ಣನ್ನು ತಿಂದ್ರಂತೂ ಹೊಟ್ಟೆ ತುಂಬ ತಿನ್ನೋಕೆ ಖುಷಿ ಅನಿಸುತ್ತೆ. ಈ ನಾವು ಮತ್ತೊಂದು ಗಟ್ಟಿ ಹಣ್ಣು ಅಂತೀವಲ್ಲ, ಅದಕ್ಕಿಂತಲೂ ಇದು ಜೀರ್ಣಕಾರಿ ಅಂತಾರೆ. ಈ ರೀತಿಯಾಗಿ ನೋಡಿ, ಸುಲಭವಾಗಿ ನಾವು ಕೈಗೆ ಅಂಟು ಇದೇನು ತಾಗದೇ ಇದ್ದಂಗೆ ಈ ರೀತಿ ಇಲ್ಲಿ ಹೀಗೆ ಮಾಡಿಬಿಟ್ರೆ ಹಲಸಿನ ಬೀಜ ಬಿಟ್ಕೊ ಬರುತ್ತೆ. ಇದನ್ನು ತಿನ್ನೋಕೆ ಇದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡೋಕೆ ಹೀಗಿದ್ರು ಇದ್ರ ಇಡ್ಲಿ ಮಾಡಿದ್ರಂತೂ ತುಂಬ ಚೆನ್ನಾಗಿರುತ್ತೆ. ಬೊಕ್ಕೆ ಹಣ್ಣಕ್ಕಿಂತಲೂ ತುಂಬ ರುಚಿಯಾಗಿರುತ್ತೆ. ಮಾಡೋಕ್ಕೂ ಸುಲಭ ಇದು. ಮೊದಲೆಲ್ಲ ನಾವು ಇದನ್ನ ರಸ ತೆಗೆಯೋಕೆ ಅದು ಸಾಣಿಗೆ ಇರ್ತಿತ್ತು. ಸಾಣಿಗೆ ಇಲ್ಲ. ಮೊದಲೆಲ್ಲ ಮಿಕ್ಸಿ, ಗ್ರೈಂಡರು ಅದು ಯಾವುದೂ ಇಲ್ಲದೆ ಇದ್ದ ಕಾಲದಲ್ಲಿ ಈ ತಗಣ ಸಾಣಿಗೆ ಅಥವಾ ಬೆತ್ತ ಸಾಣಿಗೆ ಇರುತ್ತೆ. ಅದನ್ನು ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ. ಅದರೊಳಗೆ ಈ ಹಣ್ಣನ್ನು ಹಾಕಿ ಈ ರೀತಿಯಾಗಿ ಹೀ ನಾವು ತಿಕ್ಕಿದ್ರೆ ಅಡಿಯಲ್ಲಿ ನುಣ್ಣನೆಯ ರಸ ಬರ್ತದೆ. ಆ ರಸವನ್ನ ಇಡ್ಲಿ ದೋಸೆಗೆಲ್ಲ ಉಪಯೋಗಿಸ್ತಾರೆ. ಇದರಲ್ಲಿ ನಾರಿನಂಶ ಬರುತ್ತೆ. ನಾವು ಮಿಕ್ಸಿಯಲ್ಲಿ ಹಾಕಿದ್ರೆ ಆ ನಾರಿನಂಶ ಯಾವುದೂ ಇರೋಲ್ಲ, ಪೂರ್ತಿ ರುಬ್ಕೊಂಡು ಬಂದ್ಬಿಡುತ್ತೆ. ಈ ಹಣ್ಣು ಅಂದ್ರೆ ಇದು ಎಲ್ಲ ಕಡೆ ನಮ್ಮ ಬೆಂಗಳೂರಿನಲ್ಲಂತೂ ಇದು ಸಿಗೋದೇ ಇಲ್ಲ. ಇದಕ್ಕೆ ನಾವು ಚಕ್ಕೆ ಹಣ್ಣು ಅಂತೀವಿ, ಕೆಲವರು ಹಲಸು ಏನು ಅಂತಾರೆ. ಒಂದೊಂದು ಊರಿನಲ್ಲಿ ಒಂದೊಂದು ಹೆಸರಿದೆ ಇದಕ್ಕೆ. ಇದು ಬೇ ಇದರದ್ದೇ ವಿಶಿಷ್ಟವಾದ ರೀತಿ.
ಸಣ್ಣ ಸಣ್ಣ ಇತ್ತು.
ನೋಡಿ, ಇದು ನನ್ನ ಅತ್ತಿಗೆ ಮನೆಯ
ನಾಲ್ಕು ಐದು.
ಚಕ್ಕೆ ಹಣ್ಣನ್ನ ನೋಡಿ ಈ ರೀತಿಯಾಗಿ ನೋಡಿ, ಒಂದು ಹಣ್ಣನ್ನ ಒಬ್ಬರು ತಿನ್ನಬಹುದು. ನೋಡಿ, ಪುಟ್ಟ ಪುಟ್ಟ ಕಾಯಿ ಮರದಲ್ಲೇ ಹಣ್ಣು ಹಾಕೊಂಡಿತ್ತು. ನೋಡಿ, ಈ ರೀತಿ ಬಿರಿದ್ರೆ ಸಾಕಾಗತ್ತೆ.
ತೋ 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 ಕೊಟ್ಟಿದೆ.
ನಮ್ಮೂರಲ್ಲಿ ಇದೇ ಹಣ್ಣು ಜಾಸ್ತಿ ಬೊಕ್ಕೆ ಹಣ್ಣಕ್ಕಿಂತ. ಇದು ತಿನ್ನೋಕ್ಕಂತೂ ತುಂಬ ಸೂಪರಾಗಿರುತ್ತೆ ಅಲ್ಲನೇ? ನೋಡಿ ಇಲ್ಲಿ ಮೇಘನ ಮನಸ್ಸು ತಿಂತಾ ಇದ್ದಾರೆ.
ಏ ಬೀಜ ತಕ್ಕೊಂಡು
ಆದರೆ ಅಯ್ಯೋ ಅದ ಈ ಚೊ
ಇದು ಇದು ಹೀಗೆ ಮಾಡ್ತಾಳೆ, ಇದು ಬೀಜ ಇರ್ತಲೆ ಹೀಗೆ ಮಾಡಿಬಿಟ್ಟು
ನೋಡಿ ಮಕ್ಕಳಿಗೆ ಯಾವ ರೀತಿ ತಿನ್ನೋದು ಅಂತೇಳಿ ಕಲಿಸ್ತಾ ಇದ್ದಾರೆ. ಹ್ಞೂ ಗುಳಂ ಮಾಡಿದ್ರೆ ಆಯ್ತು. ಸ್ವೀಟ್ ಇದ್ದ
ವಾ, ಸೂಪರ್ ಇದು.
ನೋಡಿ, ಇವಿಬ್ಬರು ಟ್ವಿನ್ಸ್ ನೋಡಿ.
ಅದು ಸಣ್ಣ ಬೀಜ ಇದ್ದಾನೆ ಕಡೆ ಉಳು ಬಿಡು.
ಹ್ಞೂ ಅಂದ್ಕ ಇದ್ದಾನೆ.
ಹಾ ಹಾ.
ಈ ಚಕ್ಕೆ ಹಣ್ಣನ್ನು ಬಿಡಿಸುವ ವಿಧಾನವನ್ನು ನೋಡಿದಿರಿ. ಇದರ ರಸವನ್ನು ತೆಗೆದಿಟ್ಟು ಯಾವ ರೀತಿಯಾಗಿ ಅಡುಗೆಗಳಲ್ಲಿ ಉಪಯೋಗಿಸಿಕೊಳ್ಳಬಹುದು ಇತ್ಯಾದಿಗಳನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.